ಶಾಸಕ ಶಿವಗಂಗಾ ಬಸವರಾಜ್ ಅವರು ಅವರ ಸ್ವಪಕ್ಷದ ಜಿಲ್ಲಾ ಸಚಿವರು bjp ಅವರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆಂದು ಹೇಳಿದ್ದಕ್ಕೆ ಆ bjp ಮುಖಂಡರು ಯಾರೆಂದು ಬಹಿರಂಗಪಡಿಸಲಿ ಎಂದು ಯಶವಂತರಾವ್ ಜಾಧವ್ ಹೇಳಿದ್ದು, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ಯಾರೊಟ್ಟಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ರಿ ಎಂಬುದನ್ನು ಬಹಿರಂಗಪಡಿಸಬೇಕೆಂದು bjp ಯುವ ಮುಖಂಡ ರಾಜು ವೀರಣ್ಣ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಅವರ ಪುತ್ರನನ್ನ ವಿದೇಶ ಪ್ರವಾಸಕ್ಕೆ ಯಾವ ಉದ್ದೇಶದಿಂದ ಕಳುಹಿಸಿದ್ದರು, ಆಗ ಅವರು ಯಾರೊಟ್ಟಿಗೆ ಒಳ ಒಪ್ಪಂದ ಮಾಡಿಕೊಂಡು ಕಳುಹಿಸಿದ್ದರು, ಅದನ್ನು ಬಹಿರಂಗಪಡಿಸಬೇಕು ಎಂದರು. ನೀವು ಎಳವರು ಎಂಬ ಪದ ಬಳಸಿದ್ದು ಎಳವರಿಂದಲೇ ಇತಿಹಾಸ ಗೊತ್ತಾಗದು. ನಾವೆಲ್ಲ ಪಕ್ಷಕ್ಕೆ ಎಳವರಾಗಿದ್ದೇವೆ, ನೀವು ವ್ಯಕ್ತಿಗೆ ಎಳವರಾಗಿದ್ದೀರಿ. ಜಿಲ್ಲಾ bjpಯಲ್ಲಿ ಭಿನ್ನಮತ ಉಂಟಾಗಲು ಯಾರು ಕಾರಣ ಎಂಬುದನ್ನ ಮೊದಲು ಅವರು ತಿಳಿದುಕೊಳ್ಳಬೇಕು. ವ್ಯಕ್ತಿ ಪೂಜೆ ಮಾಡುವವರಿಂದ ಭಿನ್ನಾಭಿಪ್ರಾಯ ಸೃಷ್ಟಿಯಾಗಿದ್ದು, ಇಂತಹವರಿಂದಲೇ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಮುಜುಗರ ಉಂಟಾಗುತ್ತಿದೆ ಎಂದರು. davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ 4 ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀರಿ, bjp ಜಿಲ್ಲಾಧ್ಯಕ್ಷರಾಗಿದ್ದೀರಿ, ದೂಡ ಅಧ್ಯಕ್ಷರಾಗಿದ್ದೀರಿ, ನಗರಸಭೆ ಅಧ್ಯಕ್ಷರಾಗಿದ್ದು, ಇದಕ್ಕೆಲ್ಲ ಜಿಲ್ಲೆಯ ಎಲ್ಲಾ ನಾಯಕರು ಕಾರಣ. ಇನ್ನು ನಿಮಗೆ ವಯಸ್ಸಾಗಿದ್ದು ರಾಜಕೀಯ ನಿವೃತ್ತಿ ಪಡೆದು ಯುವಕರಿಗೆ ಮಾರ್ಗದರ್ಶನ ಮಾಡಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ರಾವ್ ಜಾಧವ್, ಪಂಜು ಪೈಲ್ವಾನ್, ಸುಮಂತ್, ಮಂಜುನಾಥ್, ವೆಂಕಟೇಶ್, ಧರ್ಮರಾಜ್, ಗಿರೀಶ್ ಇದ್ದರು.
ಜನತಾ ಪಾರ್ಟಿ ಮಾಜಿ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಏನು ಹೇಳಿದ್ದಾರೆ, ಚನ್ನಗಿರಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಆ ಅಭಿನಂದನೆ ಸಲ್ಲಿಸ್ಬೇಕಾದ್ರೆ ಇವರಿಗೆ ಅವರು ಚನ್ನಗಿರಿ ಶಾಸಕರು ಅವ್ರ ಪಕ್ಷದ ಸಚಿವರ ಬಗ್ಗೆನೇ ಹಿರಿಯರನ್ನು ಗೌರವ ಇಲ್ದಂಗೆ ಏನೇನೋ ಮಾತಾಡ್ಯಾರ. ಅವರ ಉದ್ದೇಶ ಏನಿತ್ತು, ಅವರು ದೊಡ್ಡವ್ರ ಬಗ್ಗೆ ಮಾತಾಡ್ಬಿಟ್ರೆ ನನ್ನ ಜಲ್ದಿ ಏನಾದರೂ ಮಾಡ್ತಾರೆ ಅಂತ ಉದ್ದೇಶ ಇಟ್ಕೊಂಡು ಮಾತಾಡಿದ್ರೆ ನಮಗೆ ಗೊತ್ತಿಲ್ಲ. ಅಂಥ ವ್ಯಕ್ತಿ ಬಗ್ಗೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಅಭಿನಂದನೆ ಸಲ್ಲಿಸ್ಯಾರ ಅವರಿಗೆ. ಇದು ಯಾವ ರೀತಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ರೆ ನಮಗಂತೂ ಅರ್ಥ ಆಗ್ತಿಲ್ಲ. ಆಮೇಲೆ ಪದೇ ಪದೇ ಗೊಂದಲ ಹೇಳಿಕೆ ಕೊಡ್ಕೊಂತಲೇ ಬರ್ತಾಯಿದ್ದಾರೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಯಶವಂತರಾವ್ ಜಾಧವ್ ಅವರು. ಅವ್ರು ಈ ಥರ ಮಾಡೋದು ಬಿಟ್ಟು ಯುವಕರಿಗೆ ಪಕ್ಷ ಸಂಘಟನೆ ಮಾರ್ಗದರ್ಶನ ಮಾಡಿದ್ರೆ ಒಳ್ಳೆಯದು. ಒಬ್ಬ ವ್ಯಕ್ತಿ ಪೂಜೆ ಮಾಡೋದು ಬಿಟ್ಟು ಪಕ್ಷ ಪೂಜೆ ಮಾಡಲಿ ಅವ್ರು ಯಾವಾಗಾದ್ರೂ ಅಷ್ಟೇ. ಮೊದಲಿಂದನೂ ಅವ್ರು ಹಂಗೇ ಮಾಡ್ಕೊಂತ ಬಂದಾರೆ. ಪದೇ ಪದೇ ಪ್ರೆಸ್ ಮೀಟ್ ಮಾಡೋದು, ತಿಳಿದಂಗೆ ಮಾತಾಡೋದು. ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ, ಬೇಡ ನಿಲ್ಲಿಸ್ಬಿಡ್ರಿ ಇಲ್ಲಿಗೆ ಅಂತ. ಅವ್ರು ಆದರೂ ಅದನ್ನು ಮಾಡ್ತಾನೇ ಬರ್ತದ್ರೆ ನಾವು ಅವ್ರು ಮಾಡ್ದಂಗೆ ನಾವು ಮಾಡ್ತಾನೇ ಇದ್ದೀವಿ. ಇದಕ್ಕೆ ಕೊನೆ ಹೇಳ್ಬೇಕು ಅಂತ ನಾವು ಮಾಜಿ ಅಧ್ಯಕ್ಷರಲ್ಲಿ ಬಯಸ್ತೀವಿ. ಮಾತಾಡ್ತಾರೆ ರೇಣುಕಾಚಾರ್ಯರ ತಾಕತ್ತೇನು ಅಂತ ಮೊನ್ನೆ ಸಾಯಿ ಇಂಟರ್ನ್ಯಾಷನಲ್ ಗೊತ್ತಾಗತ್ತಾ?
ಮೊನ್ನೆ ತೋರಿಸಿದ್ರಲ್ಲ ಸರ್ ಅದು.
50ರಿಂದ 50 ಜನ ನೀವು ಸಾಕ್ಷಿ ಇದ್ದೀರಿ. 50ರಿಂದ 55 ಜನ ಮಾಜಿ ಸಚಿವರು, ಶಾಸಕರು ಗುಲ್ಬರ್ಗ, ಬೀದರ್, ಕೋಲಾರದಿಂದ ಬಂದರು. ಅವತ್ತು ನಮ್ಮ ರೇಣುಕಾಚಾರ್ಯರ ತಾಕತ್ತೇನು ಅಂತ ಅವತ್ತು ಗೊತ್ತಾಯ್ತು ಎಲ್ಲರಿಗೂ. ಸುಮ್ಮನೆ ಆಗವು ಮಾತಾಡ್ಬೇಕು, ಆಗಲ್ದವು ಯಾರನ್ನೋ ಮೆಚ್ಚೋಕ್ಕೋಸ್ಕರ ಮಾತಾಡೋದು ಬಿಟ್ಟು ಪಕ್ಷ ಸಂಘಟನೆ ಮಾಡಲಿ, ಹಿರಿಯರದಾರೆ, ನಮಗೆ ಗೌರವ ಐತೆ ಅವ್ರ ಬಗ್ಗೆ, ಸಂಘಟನೆ ಮಾಡಲಿ, ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡಲಿ.